ಮುಖ್ಯಮಂತ್ರಿ ಆಗುವ ಆತುರ ವ್ಯಕ್ತಪಡಿಸ್ತಾ ಇದ್ದಾರೆ.
ಅವರು ಯಾವತ್ತು ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆದರು ಅವತ್ತಿನಿಂದ ಕುರ್ಚಿ ಬಗ್ಗೆ ಚರ್ಚೆನ ಆಗ್ತಾ ಇದೆ. ಯಾಕೆ ಚರ್ಚೆ ಆಗ್ತಾ ಇದೆ ಅಂದ್ರೆ, ಎರಡು ವರ್ಷದ ನಂತರ ಸಿದ್ದರಾಮಯ್ಯನವ್ರು ಬಿಟ್ಟು ಕೊಡ್ತಾರಂತೇಳಿ ಡಿ ಕೆ ಶಿವಕುಮಾರ್ ಅವ್ರು ಹಿಂದಿರ್ತಕ್ಕಂಥವ್ರು ಹೇಳ್ತಾ ಇದ್ರು. ಕೆಲವ್ರು ಹೇಳ್ತಾ ಇದ್ರು ನ್ಯೂಟ್ರಲ್ ಇರ್ತಕ್ಕಂಥವ್ರು, ಅಡ್ಡಗೋಡೆ ಮೇಲೆ ಕೂತಂಥವ್ರು ಎರಡೂವರೆ ವರ್ಷದ ನಂತರ ಬಿಟ್ಟು ಕೊಡ್ತಾರಂತ ಹೇಳ್ತಿದ್ರು. ಇನ್ನು ಕೆಲವರು ಸಿದ್ದರಾಮಯ್ಯನವ್ರನ್ನ ಮೆಚ್ಚಿಸ್ಲಿಕ್ಕೆ, ಅವರಿಂದ ಲಾಭ ಪಡ್ಕೊಳ್ಳಿಕ್ಕೆ ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇರ್ತಾರ ಅಂತ ಹೇಳ್ತಿದ್ರು. ಈ ಹಂತದಲ್ಲಿ ಎರಡೂವರೆ ವರ್ಷ ಆಯ್ತು, ಆಡಳಿತ ಸಂಪೂರ್ಣವಾಗಿ ಕುಸಿದೋಗಿದೆ. ರೈತರು ಸಾವಿನಲ್ಲಿ ನಮ್ಮದು ರಾಜ್ಯ ದೇಶದಲ್ಲಿ ಎರಡನೇ ನಂಬರ್ದಲ್ಲಿದೆ. ಮತ್ತು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮತ್ತು ಅನೇಕ ಕೊಲೆ ಕೇಸುಗಳಾಗಿದ್ದನ್ನು ನೀವು ನೋಡಿದಿರಿ. ರೈತರಂತೂ ಸರಣೀಯವಾಗಿ ಆತ್ಮಹತ್ಯೆಯನ್ನು ಮಾಡಿಕೊಂಡಾರ. ನಾಲ್ಕು ಸಾವಿರಕ್ಕಿಂತಲೂ ಹೆಚ್ಚು ಈ ಎರಡು ವರ್ಷದಲ್ಲಿ ಕರ್ನಾಟಕದಲ್ಲಿ ರೈತರ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಇವತ್ತು ಸಿದ್ದರಾಮಯ್ಯನವರು ಬೇರೆ ಬೇರೆ ನಾಟಕಗಳನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಜಾತಿ ಗಣತಿ ಮಾಡ್ತೀನಿ ಅಂತ ಹೇಳ್ತಾರ, ಧರ್ಮದ ಗಣತಿ ಮಾಡ್ತೀನಿ ಅಂತ ಹೇಳ್ತಾರ, ಬಡವರಿಗೆ ಕಿಟ್ ಕೊಡ್ತೀನಿ ಅಂತ ಹೇಳ್ತಾರ. ಅವರಲ್ಲಿ ಕಿಟ್ ಕೊಡಕ್ಕೂ ದುಡ್ಡಿಲ್ಲ, ಅವರಲ್ಲಿ ಅಭಿವೃದ್ಧಿ ಮಾಡಲಿಕ್ಕೂ ದುಡ್ಡಿಲ್ಲ. ರೈತರಿಗೆ, ಬಡವರ ಮಕ್ಕಳಿಗೆ, ದೀನದಲಿತರ ಮಕ್ಕಳಿಗೆ ಸಿಗಬೇಕಾದಂಥ ಹಣವನ್ನು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ನಿತ್ಯ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದೊಂದು ದುರಾಡಳಿತ ನಡೆಸ್ತಕ್ಕಂಥ ಸರ್ಕಾರ. ಅದಕ್ಕಾಗಿ ಇವತ್ತು ಕುರ್ಚಿಗಾಗಿ ಹೋರಾಟ ನಡೀತಾ ಇದೆ. ಇಷ್ಟು ದಿವಸ ಇಷ್ಟು ದಿವಸ ಒಳಗೊಳಗೆ ನಡೀತಾ ಇತ್ತು, ಈಗ ಬಹಿರಂಗ ಬೀದಿಗೆ ಬರ್ತಾ ಇದ್ದಾರೆ.
ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ನಮ್ಮ ಶಾಸಕರು
ಅವ್ರು ಎಲ್ಲ ಅವರೊಂದು ಪ್ರಶ್ನೆ ಕೇಳಿದ್ರು, ಊಟದ ಊಟದ ಸೊನ್ನೆ ಮಾಡಿ ಕೇಳಿದ್ರು ಅವರು. ಊಟಕ್ಕೆ ಕರೆದಿರೋದು ನಿಮಗೆಲ್ಲರಿಗೂ ಗೊತ್ತಿರಲಿ, ಅವ್ರನ್ನ ಸಮಾಧಾನ ಮಾಡ್ಲಿಕ್ಕಲ್ಲ ಅಥವಾ ಬಲಾಬಲ ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕಲ್ಲ. ಈಗ ನಮ್ಮ ಕಡೆ ಎಮ್ಮೆ ಹಿಂಡ್ಕೊಳ್ಳೋ ಮುಂದಾಗ ಅದ್ರ ಮುಂದೆ ಹಿಂಡಿ ಹತ್ತಿ ಕಾಳು ಇಟ್ಟಿರ್ತಾರೆ, ಚಿಂದಿ ಅಂತೀವಿ ನಾವು, ಚಿಂದಿ ಇಟ್ಟಿರ್ತಾರೆ. ಅದನ್ನು ತಿನ್ನಿಸಿ ಡುಬ್ಬ ಚಪ್ಪರಿಸಿ ಎಮ್ಮೆ ಹಿಂಡ್ತಿರ್ತಾರೆ, ಹೆಚ್ಚು ತರಿ ಬಿಡ್ಲಿ ಅಂತೇಳಿ. ಹಂಗ ಇವತ್ತು ಊಟ ಹಾಕಿ ಬಿಹಾರದ ಇಲೆಕ್ಷನ್ಗೆ ಟಾರ್ಗೆಟ್ ಫಿಕ್ಸ್ ಮಾಡಿ ನೀ ಇಷ್ಟು ಕೊಡಪ್ಪ, ನೀ ಇಷ್ಟು ಕೋಟಿ ಕೊಡು, ನೀ ಇಷ್ಟು ಕೋಟಿ ಕೊಡು ಅಂತ ಹೇಳಿ ಹೇಳು ಸಲುವಾಗಿ ಕರೆದಿದ್ದಾರೆ ಹೊರತು ಅವ್ರನ್ನ ಮೇಯಿಸ್ಲಿಕ್ಕಲ್ಲ.
ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ, ಹೈಕಮಾಂಡ್ ನಿರ್ಣಯ.
ಮಾಡುತ್ತೆ ಮುಖ್ಯಮಂತ್ರಿ ಯಾರಾಗಬೇಕು ಅಂತ, ಶಾಸಕರಲ್ಲ ಅಂತ. ಇದು ಮುಂದಿನ ಕಾದಾಟದ ಸೂಚನೆಯ?
ನೋಡಿ, ದೇಶಕ್ಕೊಂದು ಸಂವಿಧಾನ ಇದೆ. ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಬಲ ಬಲ ಆಗಬೇಕಾದದ್ದು ಶಾಸಕಾಂಗದ ಸಭೆಯಲ್ಲಿ. ಶಾಸಕರು ಯಾರಿಗೆ ಹೆಚ್ಚು ಬೆಂಬಲ ಮಾಡ್ತಾರ ಅವರು ಮುಖ್ಯಮಂತ್ರಿನೂ ಆಗಬೇಕು, ಸಂಸದರು ಹೆಚ್ಚು ಬೆಂಬಲ ಮಾಡ್ತಕ್ಕಂಥವ್ರು ಪ್ರಧಾನಮಂತ್ರಿನೂ ಆಗಬೇಕು. ಅದು ದೇಶದಲ್ಲಿ ನಡೆದು ಬಂದ ಪದ್ಧತಿ ಮತ್ತು ಸಂವಿಧಾನದ ಆಶಯ ಕೂಡ ಇದೆ. ಆ ಸಂವಿಧಾನದ ಆಶಯವನ್ನು ಗಾಳಿಗೆ ತೋರಿ ಮನಬಂದಂತೆ ಮಾಡ್ತಾ ಇದ್ದಾರೆ. ಇದೊಂದು ದುರಾಡ.